ಶರಣ್ರಿ ಎಲ್ಲರಿಗೂ. ಈಗ ಹೊಲದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಆಳಿನ ಕೂತ ದುಡಿಯೋದು ಭಾಳ ಕಷ್ಟ ಐತೆ ಈಗ. ಹಂಗಾಗಿ ಹಿಂದೆಲ್ಲ ನಡೀತಿದ್ವು, ಈಗ ಹಂಗೆಲ್ಲ ನಡೆಯೋಂಗಿಲ್ಲ. ಆದಷ್ಟು ಎಷ್ಟು ಖರ್ಚು ಕಡಿಮೆ ಆಗುತ್ತೋ ಅದನ್ನ ನಾವು ಉಪಾಯನ ನಾವು ಕಂಡ್ಕೋಬೇಕಾಗೈತಿ. ಹಂಗಾಗಿ ನಾವೊಂದು ಟ್ರಾಲಿ ಮಾಡೇವಿ ನೋಡ್ರಿಪ್ಪ. ಹೊಲ್ದಾಗ ಹಸಿನ ಕಡೆ ಆಗೈತ್ರಿ. ಆ ಕಸ ತೆಗಿಬೇಕಂದ್ರೂ ಒಂದೆರಡು ದಿವ್ಸದ ಕೆಲಸ ಇತ್ತು ನಮ್ಗೆ. ಹಂಗಾಗಿ ಟ್ರಾಲ್ಯಾಗ ಆ ಕಸನೆಲ್ಲ ಹಾಕೊಂಡು ಆರಾಮ ಆ ಬದುವಿನ್ಯಾಗ ಹೋಗಿ ಒಕ್ಕಟಾಕತ್ತಿದ್ವಿ. ಈ ಟ್ರಾಲಿಯನ್ನ ಬಹಳ ಅಂದ್ರೆ ಭಾಳ ಉಪಯೋಗ ಆಗೈತ್ರಿ. ಇದು ಬೈಕಿಗೂ ನಡಿತೈತಿ, ಹಂಗೆ ಎಳ್ಕೊಂಡು ಹೋಗಕ್ಕೆ ನಡಿತೈತಿ, ಹಂಗೆ ಹೋರಿಗೂ ನಡಿತೈತಿ. ಈ ಸದ್ಯ ನನ್ನ ಬೈಕಿಗೆ ಮತ್ತು ಕೈಯಾಗಿಂದ ತೊಗೊಂಡು ಹೋಗಿ ಕೆಲಸ ಎಲ್ಲ ಮಾಡಾಕತ್ತೀನಿ ಇದನ್ನ. ಭಾಳ ಅಂದ್ರೆ ಭಾಳ ಉಪಯೋಗ ಆಗೈತೆ ನೋಡ್ರಪ್ಪ. ಇಂಥ ಒಂದು ಟ್ರಾಲಿ ನಾವು ಮನ್ಯಾಗ ಮಾಡ್ಕೊಂಬಿಟ್ರೆ ಕೆಲಸ ಭಾಳ ಅಂದ್ರೆ ಭಾಳ ಕಡಿಮೆ ಆಗತ್ತೆ. ಇಂಥ ಟ್ರಾಲಿ ಮಾಡ್ಕೊಂಬಿಟ್ರೆ ನಮ್ಮ ಕೆಲಸಗಳು ಆರಾಮಾಗ್ತವೆ ಎಂಬುದೊಂದು ಉದ್ದೇಶ ಈ ವಿಡಿಯೋದ್ದು. ಹಂಗಾಗಿ ಇಲ್ಲ ಅಂದ್ರೆ ಗೊತ್ತೈತಲ್ರಿ, ಇಲ್ಲ ಅಂದ್ರೆ ಕೆಲಸ ಆಗಲ್ಲ. ಕೆಲಸ ಆಗಲಿಲ್ಲ ಅಂದ್ರೆ ಹೊಲ ಅದಾಗ ಭಾಳ ಕಷ್ಟ ಆಗ್ಬಿಡ್ತೈತಿ. ಮನುಷ್ಯರು ಕಮ್ಮಿ ಆಗ್ಯಾರ, ಯಂತ್ರಗಳು ಜಾಸ್ತಿ ಆಗತ್ತವು. ಇಲ್ಲಾಂದ್ರೆ ನಡಿಬೇಕಲ್ರಿ ಜೀವನ. ಒಂದನ್ನ ನಂಬಿ ನಿಂದ್ರಕ್ಕಾಗಲ್ಲ. ಹಂಗಾಗಿ ಇಂಥ ವಿಚಾರಗಳು ಹೊಸ ಹೊಸ ಬರ್ತಾ ಇರ್ತಾವ. ನನ್ನ ವಿಡಿಯೋ ನೋಡಿ ಲೈಕ್ ಮಾಡ್ರಿ, ನಮ್ಮ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಸಬ್ಸ್ಕ್ರೈಬು ನಮಗೊಂದು ಸ್ಫೂರ್ತಿ ತುಂಬತತೆ ಮುಂದಿನ ವಿಡಿಯೋ ಮಾಡಕ್ಕೆ.